ಮಿಂಚು ಇದು ಭಾವನೆಗಳ ಸುಳಿಮಿಂಚು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಮಿಂಚು ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಈ ದಿನ ನಮ್ಮ ಜೊತೆ ಇದ್ದಾರೆ ಖ್ಯಾತ ಕುಚಿಪುಡಿ ಹಾಗೂ ಭರತನಾಟ್ಯ ಕಲಾವಿದೆ, ನೃತ್ಯ ಗುರು ಶ್ರೀಮತಿ ವೈಜಯಂತಿ ಕಾಶಿಯವರು. ವೈಜಯಂತಿ ಕಾಶಿಯವರು ಭಾರತ ರಂಗಭೂಮಿ ಕಂಡ ಮಹಾನ್ ಕಲಾವಿದ ಗುಬ್ಬಿ ವೀರಣ್ಣನವರ ಮೊಮ್ಮಗಳು, ಪ್ರಸಿದ್ಧ ನಟ ವಿಜಯ್ ಕಾಶಿಯವರ ಪತ್ನಿ. ಹಾಗೆಯೇ ವೈಜಯಂತಿ ಕಾಶಿಯವರ ಮಗಳು ಪ್ರತೀಕ್ಷಾ ಕಾಶಿಯವರು ಪ್ರಸಿದ್ಧ ನೃತ್ಯ ಕಲಾವಿದೆ. ಬನ್ನಿ ವೈಜಯಂತಿ ಕಾಶಿಯವರೊಡನೆ ಮಾತನ್ನು ಆರಂಭಿಸೋಣ. ನಮಸ್ಕಾರ ಮೇಡಮ್, ಮಿಂಚು ಚಾನಲ್ಗೆ ನಿಮಗೆ ಸ್ವಾಗತ.
ನಮಸ್ಕಾರ.
ಮೇಡಮ್, ಮೊದಲ ಮಾತನ್ನು ನಿಮ್ಮ ಅಜ್ಜನವರಿಂದ ಆರಂಭಿಸ್ತೇನೆ. ಈ ದೇಶ ಕಂಡ ರಂಗಭೂಮಿಯ ಮಹಾನ್ ವ್ಯಕ್ತಿ ಗುಬ್ಬಿ ವೀರಣ್ಣನವರು. ಅವರನ್ನು ನೋಡಿದ ಅಥವಾ ಅವರ ನೆನಪುಗಳನ್ನು ಹಂಚಿಕೊಳ್ಳಬಹುದಾ?
ಅಂದ್ರೆ ನಾನು ತುಂಬಾ ಚಿಕ್ಕವಳು, ಬಟ್ ಅದು ಅವ್ರ ಮನೆ ಗಾಂಧಿನಗರಲ್ಲಿ ಇತ್ತು, ನೆಹರು ನಗರ್ ಅವಾಗ it was called. And ನಮ್ಮ ಅಜ್ಜನ ಬಗ್ಗೆ ನಮ್ಮಮ್ಮ he was in ಅಂದ್ರೆ ಅವ್ರು ತುಂಬಾ ಅಡ್ಮೈರ್ ಮಾಡಿ ಸದಾ ಕಂಪನಿ ಬಗ್ಗೆ ಎಲ್ಲ ಹೇಳೋರು ನಮ್ಗೆ, ಚಿಕ್ಕವರಿದ್ರು. ಅಂದ್ರೆ ಅವರ ವಿಚಾರ ಕೇಳಿ ಕೇಳಿ ನಮ್ಗೆ ನಮ್ಮ ತಾತನ್ ನೋಡಿದ್ರೆ ಬಹಳ ಖುಷಿ. ಬಟ್ ನನ್ಗೆ ಒಂದು ಬೇಸರ ಅಂದ್ರೆ ನಾನು ಅವರಲ್ಲಿ ಅವ್ರು ಆಕ್ಟ್ ಮಾಡಿದ್ದು ಸ್ವತಃ ನೋಡಕ್ಕಾಗ್ಲಿಲ್ಲ. ಯಾಕಂದ್ರೆ ಅಷ್ಟರಲ್ಲಿ ಅವ್ರ ಮಕ್ಕಳು ಚನ್ನಬಸಪ್ಪ ಅವರು ಕಂಪ್ನಿ ತಗೊಂಡ್ಬಿಟ್ಟಿದ್ರು. ಇನ್ನೊಂದು ಬೇಸರ ಅಂದ್ರೆ ಅವ್ರ ಅವರ ಅಡಿಯಲ್ಲಿ ನನಗೆ ಟ್ರೈನಿಂಗ್ ಆಗ್ಲಿಲ್ವಲ್ಲ ಅಂತ ಅವೆರಡು ಬೇಸರ.
ಹಾ.
It was a very ಅಂದ್ರೆ ತುಂಬಾ ಅವರು ಸದಾರ ಮೇಲೆ ಪಾತ್ರ ಮಾಡಿದಾರಲ್ಲ, ಹಾಸ್ಯ ಪಾತ್ರ, ಹಾಗೆ ಜೀವನದಲ್ಲೂ ಸದಾ ಅವರಲ್ಲಿ ಒಂದು ನಗು ಇರೋದು, ಅದು ಒಂದು.
ಹಾ.
ಆಮೇಲೆ ತಾತನ ಹಾಗೆ ನೋಡಿದ್ವಿ ವಿನಃ ಅವ್ರನ್ನ ಗ್ರೇಟ್ ಆಕ್ಟರ್ ಅಂತ ಬರೀ ಕೇಳಿದ್ದಷ್ಟೇ. ಗ್ರೇಟ್ ಆಕ್ಟರ್ಗಿಂತ ಒಂದು ಕಷ್ಟಪಟ್ಟು ಆ ಲೆವೆಲ್ಗೆ ಬಂದ್ರು, ಒಂದು ಪದ್ಮಶ್ರೀ ತಗೊಂಡ್ರು. ಜೊತೆಗೆ ಅವರ ಸೋಷಿಯಲ್ ವರ್ಕ್ ಬಗ್ಗೆ ನನಗೆ ಹ್ಯಾಟ್ಸ್ ಆಫ್ ಟು ಹಿಮ್. ಎಷ್ಟು ಜನದ ಮದುವೆ ಮಾಡಿಸಿದ್ದಾರೆ, ಎಷ್ಟು ಜನಕ್ಕೆ ಓದಿಸಿದ್ದಾರೆ ನೋಡಿ. ಒಂದು ಆಕ್ಟರ್ ಆಗೋದು, ದುಡ್ಡು ಹಣ ದುಡಿಯೋದು, ಕಷ್ಟಪಟ್ಟು ಬಂದವನ್ಗೆ ಅದು ಮಾಡಕ್ ಸಾಧ್ಯ.
ನಿಜ.
ಕಷ್ಟ ಏನು ಅಂತ ಗೊತ್ತಿರೋರ್ಗೆ ಮಾತ್ರ ಸ್ಪಂದಿಸೋದಕ್ಕೆ ಸಾಧ್ಯ.
ನಿಜ.
ಅವರು ಒಂದು ನೀರ್ ಕಂಪನಿಲಿ ನೀರ್ ಸೇತ್ಕೊಂಡು ಅವ್ರ ಓನರ್ರೇ ಇವ್ರಿಗೆ ಕಂಪನಿ ಬಿಟ್ಕೊಡ್ಬೇಕು ಅಂದ್ರೆ ಎಂತ ಬಾಂಧವ್ಯ, ಎಂತ ಟ್ರಸ್ಟ್ನ ಅವ್ರು ಬೆಳೆಸಿರ್ಬೇಕು. ಒಂದ್ ಕಂಪನಿ ಬಿಟ್ಕೊಡೋದೇನ್ ಸಲೀಸ?
ನಿಜ.
ಹಾ, ಖಂಡಿತ ಇಲ್ಲ. ಅಂದ್ರೆ ಹೀಸ್ ಗೇನ್ಡ್ that confidence ಅಲ್ವಾ ಒಂದು ಓನರ್ ಹತ್ರ.
ನಿಜ.
ಅಂದ್ರೆ ಅವ್ರು ಎಷ್ಟು ನೀರ್ ಸೇತ್ಕೊಂಡು ಒಂದು ಪಾತ್ರ ಯಾರೋ ಬರ್ಲಿಲ್ಲ ಅಂತ ಒಂದು ಪಾತ್ರನ ಮಾಡ್ತೀನಿ ಅನ್ಕೊಂಡು ಆ ನಂಬಿಕೆ ಉಳಿಸ್ಕೊಂಡು ಕಂಪನಿನಷ್ಟು ವಿಜೃಂಭಣೆಯಿಂದ ನಡೆಸಿ ನಾನು ನಡೆಸಿದಾರಲ್ಲ, ಅದನ್ನ ಮಿಸ್ ಮಾಡ್ಕೊಂಡೆ. ಅಂದ್ರೆ ನಮ್ಮ ತಾಯಿ ಹೇಳೋರು, ಯಾವ ಯಾವ ರೀತಿ ಅಂದ್ರೆ ಅವರು ಆರ್ಟಿಸ್ಟ್ನ ಟ್ರೀಟ್ ಮಾಡ್ತಿದ್ದಾಗ್ಲಿ, he was very strict.
ಹಾ.
Rehearsal ನಡೆಯುವಾಗೆಲ್ಲ ತುಂಬಾ ಸ್ಟ್ರಿಕ್ಟ್.
ಹಾ.
ಟೈಮಿಂಗ್ಸು, ಒಂದು ಒಂದು ಪ್ರಾರ್ಥನೆ. ಗುಬ್ಬಿ ಕಂಪನಿ ಅಂತ ಅಂದ್ರೆ ರಾಜ್ಕುಮಾರ್ ನಂಗೆ ಹೇಳಿದ್ದಿ ಮಾತು. ನಾನು ರಾಜ್ಕುಮಾರ್ನ ಒಂದು ಗೆಸ್ಟ್ ಆಗಿ ಕರಿಯಕ್ಕೆ ಹೋದಾಗ, ಜೀವನದಲ್ಲಿ ಹೇಗೆ ತಿನ್ನಬೇಕು, ಹೇಗೆ ನಾವು ಒಂದು ಟೇಸ್ಟ್ ಬೆಳೆಸ್ಕೊಬೇಕು, ಒಂದು ಗ್ರೀನ್ ರೂಮ್ ಅಂದ್ರೆ ಏನು, ಹೇಗೆ ಮಾತಾಡಬೇಕು, ಹೇಗೆ ಜೀವನದ ಒಂದು ಹಂತಗಳಲ್ಲಿ ನಾವು ಬೆಳಿಬೇಕು ಅನ್ನೋದು ನಾನು ಕಲ್ತಿದ್ ನಿಮ್ಮ ತನ್ ತಾತನಿಂದ ಅಂತ.
ಹಾ.
ಅಂದ್ರೆ ಯಾರಾದ್ರೂ ಗೆಸ್ಟ್ ಹೋದ್ರೆ ಕಂಪ್ನಿಗೆ, ಅವ್ರು ಹೇಳಿದ್ರು ನನಗೆ, ಇಬ್ರು ಜನ ಇದ್ರೆ ಹತ್ತು ಜನ ತಿನ್ನೋಷ್ಟು ಕ್ವಾಂಟಿಟಿ ಕಳ್ಸೋರಂತೆ.
ಹಾ. ಹಾ.
ಇಬ್ರೇ ಅಂತ ಗೊತ್ತಿದ್ರು ದಬ್ಬ ದಬ್ಬದಲ್ಲಿ ತುಪ್ಪ ತುಪ್ಪದಿಂದ ಹಿಡಿದು ವೆರೈಟಿ ಹೌದು ಹತ್ತು ಜನಕ್ಕಾಗಷ್ಟು ಕಳ್ಸೋರು. ಮತ್ತೆ ಗ್ರೀನ್ ರೂಮ್ ಒಂದ್ಸತಿ ಎಂಟರ್ ಆದ್ರೆ ಮಾತಾಡಬಾರ್ದು. ನೀವು ಪಾತ್ರನ ಇವ್ರ ಇದ ಪಾತ್ರ ಪ್ರವೇಶ ಮಾಡ್ತಾ ಇರೋದ್ರಿಂದ ಆ ಬಣ್ಣ ಕೈಯಲ್ಲಿ ಇಟ್ಕೊಂಡ ಮೇಲೆ ನೀವು ಪಾತ್ರದ ಕಡೆ ಹೋಗ್ಬಿಡ್ಬೇಕು. ನಾನು ಈಗ ನಾನು ಡಾನ್ಸರು, ಹ್ಮ್ ಪಾತ್ರ ಪ್ರವೇಶ ಮಾಡಬೇಕು.
ಪಾತ್ರದಲ್ಲಿ ತನ್ಮಯರಾಗಬೇಕು.
ಆ ಮೇಕಪ್ಗಳು ಹಳೆ ಕಾಲದ ಮೇಕಪ್, ನಾನು ಎಲ್ಲರೂ ಮೇಕಪ್ ಮಾಡ್ಕೊಳ್ಳೋದು ನೋಡ್ತಾ ಇದ್ದೆ. ನಿಜ ರೀ ನಾನು ಹೇಳ್ತೀನಿ, ಒಂದ್ ದಿವಸ ನನಗೆ ನಾನು ದಸರಾ ಪ್ರೋಗ್ರಾಮ್ ಮಾಡಿದ್ದೆ ಮೈಸೂರು ದಸರಾಲ್ಲಿ.
ಹಾ.
ಅವಾಗ ನಮ್ಮ ಕಂಪನಿಯಲ್ಲಿ ನಮ್ಮ ಪ್ರಭಾಬಾರಿ ಅಂತ ಒಬ್ರು ಇದ್ರು, ಅವರು ಚನ್ನಬಸಪ್ಪ ಅವ್ರ ವೈಫು. ನನಗೆ ಮೇಕಪ್ ಮಾಡಿದ್ರು ಅವತ್ತು.
ಹಾ.
ಯಾವ ಪ್ರೊಫೆಷನಲ್ ಮೇಕಪ್ ಮ್ಯಾನು ಅಷ್ಟು ಚೆನ್ನಾಗಿ ನಾನು ಕಾಣೋ ಹಾಗೆ ಮಾಡಿಲ್ಲ ಇಲ್ಲಿವರೆಗೂ. ಅದು ಏನು ಬರೀ ಬೆಂಕಿ ಕಡ್ಡಿಗಳು ಇಟ್ಕೊಂಡು, ಬ್ರಷಸ್ಸು ಇಲ್ಲ, ಈ ಬ್ಯೂಟಿಫುಲ್ ಪ್ಯಾನ್ ಕೇಕ್ಸ್ ಏನ್ ಬರ್ತಾ ಇದಾವೆ ಈಗ ಇಲ್ಲ, ಗ್ಲಿಸರಿನ್ ಪುಡಿ ಹಾಕಿ ಮಿಕ್ಸ್ ಮಾಡು ಮಿಕ್ಸ್ ಮಾಡು, ಆ ಪರ್ಕೆ ಕಡ್ಡಿಲಿ ಕಣ್ಣು ಬರಿ, ಅದು ಆ ಥರದಲ್ಲಿ ಬರೆದ್ರು.
ಹಾ.
ಏನ್ ಶೇಡಿಂಗ್ಸ್ ಕೊಟ್ಟಿದ್ರು ಅವರು ಅಂತಂದ್ರೆ, ಇದು ನಾನೇನಾ ಅಂತ ನನಗೆ ನಂಬಕ್ಕಾಗ್ಲಿಲ್ಲ. ಆ ಥರ ಮೇಕಪ್ ಇಲ್ಲಿವರೆಗೂ ಯಾರೂ ಮಾಡಿಲ್ಲ. ಅಂದ್ರೆ ಎವ್ರಿ ಡೇ ಮೇಕಪ್ ಹಾಕಿ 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 ಅವ್ರ ಕೈಯಲ್ಲೂ ಇತ್ತು ರಸ, ಅಂದ್ರೆ she had that art. But ದಿವಸ ಮಾಡ್ತಾ ಮಾಡ್ತಾ ಭಕ್ತಿಯಿಂದ ಅವ್ರು ಸೀತೆ ಪಾತ್ರ ಮಾಡೋರು, ಎಷ್ಟು ಚೆನ್ನಾಗಿ ಮಾಡೋರು.
ಹಾ. ಹಾ.
ಅಂದ್ರೆ ಕಂಪನಿಯ ಒಂದು ಆರ್ಟಿಸ್ಟಿನ ಕಲೆ ಹೇಳ್ತಾ ಇದ್ದೀನಿ.
ಹಾ.
ಮತ್ ನಾನು ಚಿಕ್ಕ ಹುಡುಗಿ ಇದ್ರು, ಈಗ ನಮ್ಮ ಇವರು ರಾಧಾ ರುಕ್ಮಿಣಿ ಅಂತ ಅವರು ಲವಕುಶ ಪಾತ್ರ ಮಾಡೋರು.
ಹಾ.
ಏನ್ ಕಣ್ಣೆದ್ರ ಕಟ್ಟದಾಗಿದೆ ರೀ, ಹಾಡು ಹೇಳ್ಕೊಂಡ್ ಬರೋರು. ನಾನು ಚಿಕ್ಕವಳಲ್ಲಿ ನೋಡಿದ್ದಿದ್ದು. ಆದ್ರೂ ನನಗೆ ಇವತ್ತು ಅವ್ರ ಮಗಳಿಗಿಂತ ಫೇಮಸ್ ಆಕ್ಟ್ರೆಸ್ ಅವಳು, ಬಟ್ ಸ್ಟಿಲ್ ನನಗೆ ರಾಧಾ ರುಕ್ಮಿಣಿನೇ ಹೀರೋಯಿನ್ಸ್ ಇನ್ನು. ಅವ್ರ ಲವಕುಶ ಪಾತ್ರ ಟೈಟಾಗಿ ಬಟ್ಟೆಗಳನ್ನ ಇದು ಅವ್ರ ಗಂಡ್ಮಕ್ಳ ತರ ಕಾಣ್ಬೇಕು, ಆ ಜಡೆ, ಆ ಇದು ಹೇಗೆ ವನವಾಸದಲ್ಲಿ ಇರುವಾಗ ಆ ಮಕ್ಳು ಹೇಗೆ ಬೆಳೆದಿದ್ರು, ಆ ಕಾಲದ ಹೇಗೆ ಇದು ಇರ್ಬೋದು ಅನ್ನೋ ಉದಾ ನಮ್ಗೆ ಆ ಪಿಕ್ಚರು ಕಣ್ಣೆದ್ರಿಗೆ ಬಂದ್ಬಿಡುತ್ತೆ.
ಸೊ ಕಂಪನಿ ನಾನು ನೋಡಿದಾಗ ಅದು ನಮ್ಮ ದೊಡ್ಡಪ್ಪ ನಡೆಸೋರು, ಬಟ್ ಗುಬ್ಬಿ ಕಂಪನಿ ಗುಬ್ಬಿ ವೀರಣ್ಣವರೇ ನಡೆಸುವಾಗ ಇನ್ನೂ ವಿಜೃಂಭಣೆ ಇತ್ತು ಅಂತ ಓದಿದ್ದೀನಿ, ಕೇಳಿದ್ದೀನಿ, ಆ ಡಿಸಿಪ್ಲಿನ್ ಬಗ್ಗೆ ಕೇಳಿದ್ದೀನಿ. ಮತ್ತೆ ಇನ್ನೊಂದು ನನಗೆ ತುಂಬಾ ಸ್ಪಂದಿಸಿದ್ದು ಅಂತಂದ್ರೆ, ಅವ್ರ ಮಗಳೇ ಮಾಲ್ತಮ್ಮನವರು ಸೀತೆ ಪಾತ್ರ ಮಾಡುವಾಗ ಲೈನ್ ಶಾರ್ಟ್ ಆಗಿ ಅವ್ರ ಕಾಲು ಹೋಯ್ತು.
ಹಾ. ಹಾ.
ಸೀತೆ ಪಾತ್ರ ಮಾಡ್ತಾ ಇದ್ರು, ಅದು ಏನೋ ಶಾರ್ಟ್ ಸರ್ಕ್ಯೂಟ್ ಆಗಿ ಇದಾಯ್ತಂತೆ, ಕಾಲು ಹೋಯ್ತಂತೆ.
ಹಾ.
ಅವ್ರನ್ನ ಸೈಡ್ಗೆ ಎಳ್ಕೊಂಡ್ಬಿಟ್ಟು ನೋಡಿ, ಒಂದ್ ನಿಮಿಷನೂ ಡಿಲೇ ಆಗದೆ ಇನ್ನೊಂದು ಪಾತ್ರ ಆಲ್ರೆಡಿ ಇನ್ನೊಬ್ರು ಆ ನಾಟಕ ಕಂಟಿನ್ಯೂ ಆಗಿದೆ, ಯಾರಿಗೂ ಪಾತ್ರ ಅದ ಅವ್ರ ಹೆಂಡತಿ ತೀರ್ಕೊಂಡ್ ಹಾಗೂ ಅಷ್ಟೇ, ಪಾತ್ರನೆಲ್ಲ ಮುಗಿಸಿ ಆ ಸ್ಟೇಜ್ ಶೋ ಮುಗಿಸಿ ಆಮೇಲೆ ಜನಕ್ಕೆ ಗೊತ್ತಾಯ್ತು ಹೀಗಾಗಿದೆ ಅಂತ. ಅಂದ್ರೆ no matter what the show should go on, ನೀನು ಆ ಪಾತ್ರಕ್ಕೆ you are come as an artist, ಅದನ್ನ ನೀನು ಮುಗಿಸು. ನಿನ್ನ ಪರ್ಸನಲ್ ಯಾವುದೇ ತರಂಗಿಲ್ಲ, ನಿನ್ನ ಭಾವನೆಗಳು ಸ್ಟೇಜಲ್ಲಿ ಪಾತ್ರದಲ್ಲಾಗ್ಲಿ ನಿನ್ನ ಪರ್ಸನಲ್ನ ಅಲ್ಲಿ ತರಬಾರ್ದು ಅನ್ನೋದು ಒಂದು ಅವರಿಂದ ಆ ಮಾತುಗಳು ಕೇಳಿ ನಾನು ಕಲ್ತಿರೋದು. ಆ ಮತ್ತೆ ಮಕ್ಕಳಂದ್ರೆ ಅವ್ರಿಗೆ ಬಹಳ ಇಷ್ಟ, ಎಲ್ರೂ ತುಂಬಾ ಪ್ರೀತಿಯಿಂದ ನೋಡೋರು, ತುಂಬಾ ಪ್ರೀತಿಯಿಂದ ಅವರು.
ಕಲೆಯನ್ನು ತಪಸ್ಸಾಗಿ ಸ್ವೀಕರಿಸಿದವರು.
ಹ್ಞೂ ರೀ, ನನ್ಗೆ ಅದು ಒಂದು ಬೇಸರ ಇದೆ. ಅಂದ್ರೆ ಒಂದು ನೆನಪಂದ್ರೆ ಅವ್ರು ತೀರ್ಕೊಂಡಾಗ ಯಾವಾಗಲೂ ನಾನು ಹೇಳ್ತೀನಿ, ಈಗಲೂ ಹೇಳ್ತಾ ಇದ್ದೀನಿ, ಯಾವುದೇ ಇಂಟರ್ವ್ಯೂಲಿ ಇದು ಹೇಳ್ತೀನಿ ನಾನು ಕೇಳಿದಾಗ ತಾತನ ಬಗ್ಗೆ.
ಹಾ. ಹಾ.
ಅವ್ರು ತೀರ್ಕೊಂಡಾಗ ಎಲ್ಲ actors right from Rajkumar, Bharathi, ಕನ್ ಕಲ್ಯಾಣ್ ಕುಮಾರ ಕನ್ ಕಲ್ಯಾಣ್ ಕುಮಾರು, ಆಗಿನ ಕಾಲದವರೆಲ್ಲ ಆಕ್ಟರು, ಜಯಂತಿ, ನರಸಿಂಹರಾವು ನರಸಿಂಹರಾಜು, ಮತ್ತೆ ಪಂಡ್ರಿಬಾಯಿ ಅವರು, ಎಲ್ಲ ಆರ್ಟಿಸ್ಟು ರೀ, ಸರೋಜಾದೇವಿ ಅವರು ಎಲ್ಲ ವೈಟ್ ಸೀರೆ ಹಾಕೊಂಡು ಅವ್ರು ಮಲಗಿದ್ರೆ ಎಲ್ಲ ಬಂದು ನಮಸ್ಕಾರ ಮಾಡಿ, ಎಲ್ಲರೂ ವೈಟಲ್ಲಿದ್ರು.
ಹಾ.
ಅವಾಗ ಇಡೀ ನೆಹರು ನಗರ ನಗರೇ ವೈಟ್ ಅಂತ ಅನ್ಬೋದು. ಎಲ್ಲ ಆಕ್ಟರ್ಸ್ನು ನಾವು ಒಂದೇ ದಿವಸ ಒಂದೇ ಟೈಮಲ್ಲಿ ಎಲ್ರೂ ನೋಡಿ ಆ ಮೂಡಲ್ಲಿ ಬಂದು ನಾವು ನಮಸ್ಕರಿಸಿ ಆ ಇದನ್ನ ಹಾಕಿ ಹೋದ್ರು, ಹೂವಿನ ಹಾರ. ಆಮೇಲೆ ಪ್ರೊಸೆಷನ್ ನಡೀತು. ಅದು ಮಾತ್ರನೂ ನನಗೆ ಮರೆಯಕ್ಕಾಗಲ್ಲ. ಅಂದ್ರೆ ಎಂಥ ಗ್ರೇಟ್ ವ್ಯಕ್ತಿ ಇರ್ಬೋದು ಆ ವ್ಯಕ್ತಿ.
ನಿಜ ಮೇಡಮ್, ಭಾರತೀಯ ರಂಗಭೂಮಿ ಕಂಡ ಶಕಪುರುಷ ಅವರು.
ಆದ್ರೆ ನಾವು ಅವ್ರ ಆಕ್ಟಿಂಗ್ ನೋಡ್ಲಿಲ್ವಲ್ಲ ಅನ್ನೋ ಬೇಸರ. ನಾವು ಅವರಿಂದ ಟ್ರೈನ್ ಆಗ್ಬಿಟ್ಟಿದ್ದಿದ್ರೆ ನಮ್ಮ ಲೈಫಲ್ಲಿ ಇನ್ನೇನೋ ಆಗ್ಬಿಡ್ತಿದ್ವಿ ಅಂತ ಅದು ಒಂದು.
ಅಂದು ಗುಬ್ಬಿ ವೀರಣ್ಣನವರು ಹಚ್ಚಿದ ಕಲೆಯ ದೀಪವನ್ನು ನೀವು ತೈಲ ಎರೆದು ಬೆಳಗಿಸಿಕೊಂಡು ಸಾಗುತ್ತಾ ಇದ್ದೀರಿ.
ಅವರೆಲ್ಲಿ ನಾವೆಲ್ರಿ, ಅವ್ರು ಆ ಕಾಲದಲ್ಲೇ ಅಷ್ಟು ಕಷ್ಟ ಇದ್ದಿದ್ದ ಕಾಲದಲ್ಲಿ ತ್ರೀ ಡೈಮೆನ್ಷನ್ ಸ್ಟೇಜ್ ಅಂತೆ ಎಲ್ಲ ಮಾಡಿದ್ದಾರೆ. ಹೌದು, ಈಗ ಅವ್ರಿಗೊಂದು ಚಾಲೆಂಜ್ ಇತ್ತು, ನಮಗೆ ಟ್ರಾವೆಲ್ ಮಾಡೋದೇ ಒಂದು ಚಾಲೆಂಜ್ ಆಗ್ಬಿಟ್ಟಿದೆ. ಅಲ್ಲಿಂದ ಇಲ್ಲಿಗೆ ಹೋಗೋಷ್ಟೊತ್ತಿಗೆ ಸಮಯನೂ ಹಾಳು, ಎನರ್ಜಿನೂ ಹಾಳು. <laughs>
ಪ್ರಿಯ ವೀಕ್ಷಕರೇ, ಶ್ರೀಮತಿ ವೈಜಯಂತಿ ಕಾಶಿಯವರೊಂದಿಗಿನ ಸಂದರ್ಶನದ ಮುಂದಿನ ಭಾಗ ಶೀಘ್ರವೇ ಪ್ರಸಾರವಾಗಲಿದೆ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನಮ್ಮ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ. ನಮಸ್ಕಾರ.
ಮಿಂಚು ಇದು ಭಾವನೆಗಳ ಸುಳಿಮಿಂಚು.